ಮದುವೆಯೇನೋ ಒಡೆಯರ ಆಶೀರ್ವಾದದಿಂದ ತುಂಬಾ ವಿಜೃಂಭಣೆಯಿಂದ ನಡೆದು ಹೋಯಿತು. ನನ್ನ ಕೋರಿಕೆಯನ್ನು ಸ್ವೀಕರಿಸಿದ ಭಗವಂತ ನನ್ನ ತಂಗಿಯನ್ನ ಬಂಗಾರದ ಗುಡಿಯ ಸೊಸೆಯನ್ನಾಗಿ ಮಾಡಿಬಿಟ್ಟ. ಇನ್ನು ಆ ಗುಡಿಗೆ ಘನತೆ, ಗೌರವ, ಪ್ರತಿಷ್ಠೆಯನ್ನು ಕಾಪಾಡಬೇಕಾದ್ದು ನನ್ನ ತಂಗಿ ನಾಗವೇಣಿಯ ಕರ್ತವ್ಯ. ಬಡವರ ಮನೆಯಲ್ಲಿ ಹುಟ್ಟಿ ಕಷ್ಟದ ಸರಮಾಲೆಯನ್ನು ಹೊತ್ತು ಬಂದ ನನ್ನ ತಂಗಿ ಶ್ರೀಮಂತರ ಮನೆಯ ಬೆಳಗಲು ಗೃಹಲಕ್ಷ್ಮಿಯಾಗಿ ಹೋಗ್ತಾ ಇದ್ದಾಳೆ. ಆ ಮಂದಿರದಲ್ಲಿ ಬೆಟ್ಟದಂಥ ಕಷ್ಟ ಸುಖಗಳು ಬಂದರು ಒಂದು ಮಂಜಿನಂತೆ ಕರಗಿ ಹೋಗಿ ಕರಗಿಸುವ ಶಕ್ತಿಯನ್ನು ಕೊಟ್ಟು ದುರ್ನಡತೆ, ದುಸ್ಸಾಹಸ, ದುರಾಂಕಾರಗಳನ್ನು ಮೈಗೂಡಿಸಿಕೊಳ್ಳದೆ ಪ್ರೀತಿ, ವಾತ್ಸಲ್ಯ, ಭಾಗ್ಯ ನೀಡುವಂಥ ಕರುಣಾಮಯಿ ತಾಯಿಯಾಗಂತೆ ಬುದ್ಧಿ ಕೊಟ್ಟು ಕಾಪಾಡಪ್ಪ ಭಗವಂತ, ಕಾಪಾಡು. ಇನ್ನು ಮುಂದೆ ನನ್ನ ಮುದ್ದು ತಂಗಿಯನ್ನು ಬಿಟ್ಟು ಹೇಗೆ ಬದುಕಿರ್ಲಪ್ಪ, ಹೇಗೆ ಬದುಕಿರ್ಲಿ? ಆ ತಾಯಿ ನೀಡಿದ ಆರೈಕೆ ಪೋಷಣೆಗಳನ್ನ ನಾನು ಹೇಗೆ ಮರೆಯಲಪ್ಪ, ನಾನು ಹೇಗೆ ಮರೆಯಲಿ?
ಯಾಕಣ್ಣ ಯಾಕಣ್ಣ ಅಳ್ತಾ ಇದೀಯ? ನಾನೇನು ಕಳಿಸ್ಕೊಡೋದಕ್ಕೆ ನನಗೆ ಅಷ್ಟೊಂದು ಸಂಕಟ ಆಗ್ತಾ ಇದೆಯಾ ಅಣ್ಣ?
ತಂಗಿ, ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮನೆ ಯಾವತ್ತೂ ಶಾಶ್ವತವಲ್ಲಮ್ಮ. ಹೆಣ್ಣು ಬೇರೊಂದು ಮನೆಯ ಕಣ್ಣಾಗಿ ಬಾಳಿದಾಗಲೇ ಹೆಣ್ಣಿನ ಜನ್ಮ ಸಾರ್ಥಕವಾಗುವುದು. ಹುಟ್ಟಿ ಬೆಳೆದ ಮನೆಯಿಂದ ಮುಂದಿನ ಮನೆಗೆ ಕಳಿಸುವಾಗ ದುಃಖವಾಗುವುದು ಸಹಜ. ಆದರೂ ಆ ಬಂದಂತಹ ದುಃಖವನ್ನು ನುಂಗಿಕೊಂಡು ಬೇರೊಂದನೇ ಮನೆಯ ಬೆಳಕನ್ನು ಬೆಳಗಲು ಕಳಿಸಿಕೊಡಬೇಕಾಗುತ್ತೆ ತಾಯಿ, ಕಳಿಸಿಕೊಡಬೇಕಾಗುತ್ತೆ.
ಅಣ್ಣ, ನೀನು ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದೇ ಈ ನಿನ್ ತಂಗಿ ಆಸೆ ಅಣ್ಣ. ಪ್ರತಿ ಕ್ಷಣನೂ ನಿನ್ಗೋಸ್ಕರನೇ ಅವಲಂಬಿಸ್ಕೊಂಡು ಬದುಕಿರೋ ಜೀವ ಇದು. ನೀನು ಹೇಳ್ಕೊಟ್ಟಿರೋ ಮಾರ್ಗದಲ್ಲಿಯೇ ನಡೆದು ನಿನಗೆ ಒಳ್ಳೆ ಹೆಸರು ತಂದು ಕೊಡ್ತಾಳೆ ವಿನಃ ನಿನಗೆ ಕೆಟ್ಟ ಹೆಸರು ಬರುವಂತ ಕೆಲ್ಸನ ಮಾತ್ರ ಈ ನಿನ್ನ ತಂಗಿ ಮಾಡಲ್ಲ ಅಣ್ಣ, ಮಾಡಲ್ಲ.
ತಂಗಿ, ಹೆಂಗೋ ನನ್ನ ಜೀವನ ಅಂತಾನೆ ನಡೀತದೆ. ನೀನು ದೊಡ್ಡ ಮನೆಯ ಸೊಸೆಯಾಗಿ ಹೋಗ್ತಾ ಇದೀಯ. ಅಪ್ಪ ಅಮ್ಮ ಇದ್ದಿದ್ರೆ ನಾಲ್ಕವರ ಬುದ್ಧಿ ಮಾತುಗಳನ್ನಾದರೂ ಹೇಳಿ ಕಳಿಸ್ತಾ ಇದ್ರು. ದುರಾದೃಷ್ಟ ಆ ವಿಧಿ ನಮ್ಮಲ್ಲಿಲ್ಲ. ತಂಗಿ, ನಾನು ನಿನಗೆ ನಾಲ್ಕು ಬುದ್ಧಿ ಮಾತನ್ನು ಹೇಳ್ತೀನಿ, ಕೇಳ್ತೀನಮ್ಮ?
ಹೇಳಣ್ಣ, ಹೇಳು. ನಿನ್ನ ಮಾತನ್ನು ನಾನು ಯಾವತ್ತಾದ್ರೂ ಮೀರಿದ್ದೀನ? ಇವಳು ನೀನ್ ಆಡ್ಸಿ ಬೆಳೆಸಿರೋ ತಂಗಿ ಅಣ್ಣ. ನೀನು ಹೇಳೋ ಮಾತು ನುಡಿಯಂತೆ ಇವಳು ಕೇಳೋಳಣ್ಣ. ನಿನ್ನ ಮಾತೇನಿದೆ ಅಂತ ಹೇಳಣ್ಣ. ಅದ್ರ ಪ್ರಕಾರನೇ ನಾನು ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಡ್ಕೊಂಡು ಹೋಗ್ತೀನಿ.
ತಂಗಿ, ಹುಟ್ಟಿದ ಮನೆಯಿಂದ ಪಾದ ಮಿಡಿದ ಮನೆಗೆ ಹೋಗ್ತಾ ಇದೀಯ. ದೀಪವು ತನ್ನನ್ನು ತಾನೇ ಹೇಗೆ ಸುಟ್ಟಿಕೊಂಡು ಮನೆಗೆ ಬೆಳಕನ್ನು ಕೊಡುತ್ತದೋ ಹಾಗೆ ನೀನು ಕೂಡ ಆ ಮನೆಯ ದೀಪವಾಗಿ ಬರುವಂತ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಎನ್ನುವ ಹಾಗೆ ಗಂಡನ ಮನೆಯ ಶ್ರೇಯಸ್ಸಿಗೆ ಶ್ರಮಿಸಬೇಕು. ನೀನು ಕಾಲಿಡುತ್ತಿರುವ ಮನೆ ಹತ್ತೂರಿನ ಜನರು ಭಕ್ತಿ ಭಾವದಿಂದ ಪೂಜೆ ಮಾಡ್ತಾರೆ. ಆ ಗುಡಿಯಲ್ಲಿ ನೀನು ಪುಟಕ್ಕಿಟ್ಟ ಚಿನ್ನದ ಹಾಗೆ ಏನೇ ಸಮಸ್ಯೆಗಳು ಬಂದರೂ ಅದನ್ನು ಪ್ರೀತಿಯಿಂದ ಎದುರಿಸಬೇಕು. ಆ ಗುಡಿಗೆ ಯಾರಿಗಾದರೂ ನೋವಾದರೂ ನೀನು ಆ ನೋವನ್ನು ಸಹಿಸಿಕೊಳ್ಬೇಕು. ಒಡೆಯರನ್ನ ಜನ ದೇವರು ಅಂತ ಪೂಜೆ ಮಾಡ್ತಾರೆ. ನೀನು ಕೂಡ ಒಡೆಯರ ಸೇವೆಯನ್ನು ಮಾಡುತ್ತಾ ಐದು ಮುತ್ತುಗಳ ಅರ್ಥವನ್ನು ತಿಳಿದು ಬಾಳ್ಬೇಕು ತಂಗಿ, ಬಾಳ್ಬೇಕು. ಅದೇ ಈ ನಿನ್ನಣ್ಣನ ಆಸೆ.
ಆಯ್ತಣ್ಣ, ಆಯ್ತು. ಇವಳು ಈ ನನ್ನ ಅಣ್ಣನ ಕೈ ತುತ್ತು ಬೆಳೆದಿರೋ ತಂಗಿ ಅಣ್ಣ. ಯಾವತ್ತು ನನ್ನ ಅಣ್ಣನಿಗೆ ದ್ರೋಹ ಮಾಡುವಂತ ಕೆಲ್ಸನ ಮಾಡಲ್ಲ ಅಣ್ಣ, ಮಾಡಲ್ಲ ಅಣ್ಣ. ನೀನು ಹೇಳ್ಕೊಟ್ಟು ದಾರಿನಲ್ಲೇ ನಡೀತೀನಿ. ನೀನು ಹೇಳಿದ್ಯಲ್ಲ ಅಣ್ಣ, ಆ ಐದು ಮುತ್ತುಗಳನ್ನ ಅನುಸರಿಸ್ಕೊಂಡು ಬಾಳ್ಬೇಕು ಅಂತ. ಆ ಐದು ಮುತ್ತುಗಳನ್ನ ಅನುಸರಿಸ್ಕೊಂಡು ಬಾಳ್ತೀನಣ್ಣ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವಂತ ಹೆಸರು ಮಾಡಿ ನಿನಗೊಳ್ಳೆ ಹೆಸರುವಾಸಿಯಾದ ತಂಗಿಯಾಗಿ ಬಾಳ್ತೀನಿ ಅಣ್ಣ. ಇದು ಇದು ನಿನ್ನ ಪಾದದ ಹೊಣೆಗೆ ಸತ್ಯ ಅಣ್ಣ.
ನಿನ್ನ ಚಿನ್ನದಂತ ಮಾತುಗಳನ್ನು ಕೇಳಿ ಈ ನಿನ್ನ ಅಣ್ಣನ ಆಸೆ ಮನಸ್ಸಿಗೆ ತುಂಬಾ ಸಂತೋಷವಾಯಿತು ಅಮ್ಮ. ನನ್ನ ತಂಗಿಯ ಗುಣ ಅಪರಂಜಿ ಅಂತ ನನಗೆ ಗೊತ್ತು. ಆ ಬಾಳಿದ ಮನೆಯ ಬೆಳಕಾಗ್ತಿ ಅಂತ ನನಗೆ ಗೊತ್ತು. ತಂಗಿ, ನಿನಗೆ ಮುತ್ತೈದೆ ಸ್ಥಾನ ಸಿಗಲಿ ಅಂತ ನಿನಗೆ ಮಡಲಕ್ಕಿ ತುಂಬಿ ಕಳಿಸ್ತೀನಿ. ಬಾಮ್ಮ, ಈ ಪೀಠವನ್ನು ಕುಳಿತುಕೋ.
ಗಂಡನ ಜೋ.